ಏನಪ್ಪಾ ಹೊಸಕೋಟೆ ತಾಲೂಕು ಕುರುಬ ಸಂಘ ಕನಕ ಭವನ ಅಂತ. ಆದ್ರೆ ಈ ಹೊಸಕೋಟೆ ತಾಲೂಕು ಕುರುಬರ ಸಂಘ ಸುಮಾರು 1980ರ ದಶಕದಲ್ಲಿ ಹೊಸಕೋಟೆ ತಾಲೂಕು ಕನಕ ಸೇವಾ ಸಂಘ ಅಂತ ಹೇಳಿ ಆ ಒಂದು ಸಂಘನ ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು ಅದನ್ನ ಅಲ್ಲಿಂದ ಇಲ್ಲಿವರೆಗೂ ಕೊಂಡೊಯ್ದಿದ್ದಾರೆ. ಸರಿ ಸುಮಾರು ಇವತ್ತು ನಮ್ಮ ಸಂಘದ ಹಿರಿಯರು ಅಧ್ಯಕ್ಷಗಳಾದಂತ ಸನ್ಮಾನ್ಯ ದಿವಂಗತ ಡೈರಿ ಚಿಕ್ಕಣ್ಣನಾಗಿರ್ಬೋದು, ಅದೇ ರೀತಿ ನಮ್ಮ ದಿವಂಗತ ನೆಲವಾಗ್ಲು ಕೃಷ್ಣಮೂರ್ತಿ ಅಣ್ಣವರಾಗಿರ್ಬೋದು, ಅದೇ ರೀತಿ ಈಗ ಇರ್ತಕ್ಕಂಥ ನಮ್ಮ ಹಿರಿಯರಾದಂಥ ಮುನಾಣ್ಣನವರು ಇದ್ದಾರೆ. ಅದೇ ರೀತಿ ನಮ್ಮ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಎಕ್ಸೈಸ್ ಶ್ರೀರಣ್ಣವರು ಇವತ್ತು ಆದ್ಯಂತ ಈ ಒಂದು ಸಂಘವನ್ನ ಇವತ್ತು ಈ ಮಟ್ಟಕ್ಕೆ ಬರ್ಲಿಕ್ಕೆ ಅವರೆಲ್ಲ, ಅದೇ ರೀತಿ ನಮ್ಮ ಚೌಡಣ್ಣವರು ಕೂಡ ಅಧ್ಯಕ್ಷರಾಗಿದ್ರು. ಇವರೆಲ್ಲ ಶ್ರಮಿಸಿ ಬಂದಿದ್ದ ರೀತಿಯಿಂದ ಇವತ್ತು ಈ ಸಂಘ ನಾನು ಅಧ್ಯಕ್ಷನಾಗಿ ಇವತ್ತು ಬಂದಿದ್ದೇನೆ.
ಎಲ್ಲ ಹುಡುಕಿಸಿದೆ, ಎಲ್ಲಿ ಸರಿಯಾಗಿ ಲ್ಯಾಂಡ್ ಸಿಕ್ಕಿಲ್ಲ. ಅರ್ಧ ಎಕರೆ, 1 ಎಕರೆ ತಕರಾರು, ಇನ್ಯಾರೋ ಪೊಸಿಷನ್ನು, ಇನ್ಯಾರಿಗೋ ಹಕ್ಕುಪತ್ರ, ಹಿಂಗಾಗೋಗಿತ್ತು. ಹುಡುಕಿ ಹುಡುಕಿ ಇದನ್ನು ಪತ್ತೆ ಆಗದೆ. ಅವಾಗ ನಾನು ಹಾಕ್ಸಿದ ಅಧಿಕಾರಿಗಳೆಲ್ಲ, ಎಲ್ಲ ತಹಸೀಲ್ದಾರ್ ಇರ್ಬೋದು, ಸರ್ವೇಯರ್ಗಳಿರ್ಬೋದು, ಡೆಪ್ಯೂಟಿ ತಹಸೀಲ್ದಾರ್ ಎಲ್ಲ ನಾವು ಹಾಕ್ಸಿರೋ ಅಧಿಕಾರಿಗಳೇ. ಅವ್ರಿಗೆ ಹೇಳಿದೆ, ಏ ರಘು ಬರ್ತಾರೆ, ಯಾವುದಾದ್ರೂ ಒಳ್ಳೆ ಪ್ರೈಮ್ ಲ್ಯಾಂಡ್ ಒಂದು 2-3 ಎಕರೆ ಹುಡುಕಿ ಕೊಡ್ರಿ ಅಂತ, ಎಲ್ಲಾದ್ರೂ ಹುಡುಕ್ಬೇಕು ನೀವು ಅಂತ. ಈಗ ಅವ್ರು ಹೇಳಿದ್ನಲ್ಲ, ಅವ್ರು ಕೃಷ್ಣ, ಆ ಕನಕ ಭವನ ಉದ್ಘಾಟನೆ ಆದಮೇಲೆ ಸಿದ್ದರಾಮಯ್ಯನವರು ಬಂದು ಉದ್ಘಾಟನೆ ಮಾಡಿದ್ರು. ಆದಮೇಲೆ ಇದುವರೆಗೂ ನಮಗೆ 2 ಕೋಟಿ 90 ಲಕ್ಷ ಆದಾಯ ಬಂದಿದೆ. ಎಷ್ಟು ಒಟ್ಟು ಅಪ್ ಟು ಡೇಟ್ ಆದಾಯ ಬಂದಿರೋದು?
ಟೋಟಲ್ ಆದಾಯ 2.90 ಅಂತ ಬಂದಿದೆ ಲೆಕ್ಕಕ್ಕೆ. 2 ಕೋಟಿ 90 ಲಕ್ಷ ಆದಾಯ ಬಂದಿದೆ. ಅದರಲ್ಲಿ ರಿನೋವೇಷನ್ನು ಖರ್ಚು ವೆಚ್ಚಗಳು ಮಾಡಿ ಈಗ ಹಾಲಿ 2 ಕೋಟಿ 53 ಲಕ್ಷ ನಮ್ಮ ಹತ್ರ ಬ್ಯಾಂಕಲ್ಲಿ ದುಡ್ಡು ಇದೆ. ಚೀಫ್ ಸೆಕ್ರೆಟರಿಗೆ ಇದನ್ನ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ತಂದ್ಬಿಟ್ರಿ MTB ಲೆಟರ್ದು ಅಂದರು. ಹೇಳಿದ್ರು ಪಾಪ ಬಸವರಾಜ ಬೊಮ್ಮಾಯಿನ ನಾವು ಇವತ್ತು ತಿಳ್ಕೊಳ್ಬೇಕು. ಸರಿ, ತಂದರು ಕ್ಯಾಬಿನೆಟ್ಕ. ಕ್ಯಾಬಿನೆಟ್ನಲ್ಲಿ ಇಟ್ಟರು. ಕ್ಯಾಬಿನೆಟ್ನಲ್ಲಿ ಏನು ಹೇಳಿದ್ರು ಅಂದರೆ, ನಾವು ಅದಕ್ಕೆ ದರ ಫಿಕ್ಸ್ ಮಾಡಲ್ಲ, ಉಚಿತವಾಗಿ ಕೊಡಲ್ಲ, 99 ಇಯರ್ಸ್ ಲೀಸ್ ಕೊಡ್ತೀವಿ ಅಂದರು. ನಾನು ಹೇಳಿದೆ, ಲೀಸ್ ಆದರೆ ನಮಗೆ ಬೇಡ ಬೇಡ ಸರ್, 90 ವರ್ಷ ಆದಮೇಲೆ ಮತ್ತೆ ಕಿತ್ಕೊಂಡ್ಬಿಡ್ತೀರಾ, ಅಲ್ಲಿ ಸಮಾಜದ ವತಿಯಿಂದ ಹತ್ತಾರು ಕೋಟಿ ಖರ್ಚು ಮಾಡಿರ್ತಾರೆ, ಅವಾಗ ನಿಮಗೆ ಬಿಟ್ಬಿಟ್ಟು ನಾವು ಹೋಗೋಕ್ಕಾಗ್ತದ, ಲೀಸ್ ಆದರೆ ಬೇಡ ಅಂದೆ. ಈಗ ಏನ್ರಿ ಕಾನೂನು ಭಾಳ ಬದಲಾವಣೆ ಆಗೋಯ್ತು, ಏನ್ರಿ ಮಾಡೋದು? ಇಲ್ಲ ಇಲ್ಲ, ನೀವು ಇದ್ರ ಬದಲಾವಣೆ ಮಾಡಲೇಬೇಕು, ಏನಾದರೂ ಒಂದು ಬೆಲೆ ನಿಗದಿ ಮಾಡಿ ಕೊಡಿ ಅಂತ ಹೇಳಿದೆ. ಸರ್, ಅವತ್ತು ರಿಜೆಕ್ಟ್ ಆಯಿತು. ಎರಡನೇ ತಂದು ಕ್ಯಾಬಿನೆಟ್ನಲ್ಲಿ ಬರೋದು ಹೇಳಿದ್ರು. ಗೈಡೆನ್ಸ್ ವ್ಯಾಲ್ಯೂ ಎಷ್ಟದೆ ಅಂದರು. ಅಲ್ಲೆಷ್ಟು 1 ಕೋಟಿನೋ ಎಷ್ಟೋ ಇತ್ತು ಅಲ್ಲಿ. 1 ಕೋಟಿ 25 ಲಕ್ಷ. ಆ ಗೈಡೆನ್ಸ್ ವ್ಯಾಲ್ಯೂ ಕೊಟ್ಬಿಡ್ರಿ, ಅಷ್ಟು 4 ಕೋಟಿ ಚಿಲ್ಲರೆ, 5 ಕೋಟಿನ 6 ಕೋಟಿನ ಕಟ್ಟಿಬಿಡ್ರಿ ಅಂತ. ಸರ್, 40 ರೂಪಾಯಿ ಇಲ್ಲ ಸಂಘದಲ್ಲಿ ಕಟ್ಟಕ್ಕ, ನೀವು 4 ಕೋಟಿ ಕಟ್ಟೋದು ಎಲ್ಲಿಂದ, ಯಾರು ಕಟ್ಟೋರು? ಅಲ್ಲಾದ್ರೆ ಬೇಡ ಬೇಡ ಬಿಡಿ. ಅಲ್ಲಿ ನೀವು ಬೇರೆ ಬೇರೆ ಸಂಘ ಸಂಸ್ಥೆಗಳಕ, ಬೇರೆ ಬೇರೆ ಮುಂದುವರೆದ ಜನಾಂಗಗಳಕ 10 ಎಕರೆ, 20 ಎಕರೆ, 50 ಎಕರೆ ಎಷ್ಟೆಷ್ಟು ಕೊಟ್ಟಿದ್ರೆ ನನ್ನ ಹತ್ರ ಪಟ್ಟಿ ತಂದಿದ್ದೀನಿ. ಹೇಳ್ಬೇಕಾ ಹೆಸರು, ಯಾವ್ಯಾವ ಸಂಘಕ್ಕೆ ಎಷ್ಟು ಎಕರೆ ಕೊಟ್ಟಿದ್ದೀರ ಅಂತ, RSS ಸಂಘಗಳಿಗೆ ಎಷ್ಟು ಕೊಟ್ಟಿದ್ದೀರ ಅಂತ ಹೇಳ್ಬೇಕಾ ನಾನು? ಇದೆಲ್ಲ ಹೇಳಿದ್ರೆ ಇಲ್ಲಿ ಗಲಾಟೆ ಆಗ್ತದೆ, ನಾನು ಹೇಳಕ್ಕೆ ಹೋಗಲ್ಲ. ನಾನೆಲ್ಲ ತಂದುಬಿಟ್ಟಿದ್ದೀನಿ, ಯಾರ್ಯಾರ ಕಾಲದಾಗ ಎಷ್ಟೆಷ್ಟು ಕೊಟ್ಟಿದ್ದೀರ. ಇದು ಮಾಡ್ತೀರಾ ಬಿಡ್ತೀರಾ ಅಷ್ಟು ಹೇಳ್ಬೇಕು ನೀವು ಅಂತೆ. ಸರಿ, ಒಂದು ಕೆಲಸ ಮಾಡಿರಿ, ಗೈಡೆನ್ಸಲ್ಲಿ ಬೇಡ, 50 ಲಕ್ಷ ಎಕರೆ ಕೊಡ್ರು ಅಂತೆ. 50 ಲಕ್ಷ ಇಲ್ಲ, ಬರೀ 5 ಲಕ್ಷ ಕೊಡ್ತೀನಿ ನಾನು, ಅದಕ್ಕೆ ಮೇಲೆ 1 ರೂಪಾಯಿ ಕೊಡೋಕ್ಕಾಗಲ್ಲ, ದುಡ್ಡು ಇಲ್ಲ, ಅದು ಕೊಡಬೇಕಾದ್ರೆ ನಾವೇ ಕಟ್ಟಬೇಕು ಅಂತೆ. ಆಗ ಬೊಮ್ಮಾಯರು ಇದ್ಕೊಂಡು, ಹೋಗ್ಲಿನಪ್ಪ ನಾನೊಂದು ಮಾತು ಹೇಳ್ತೀನಿ, ನೀನು ಒಪ್ಕೋಬೇಕಂತ ಹೇಳಿ ಸರ್, 10 ಲಕ್ಷ ಕೊಟ್ಬಿಡ್ರಿ. ಆಯಿತು ಬಿಡಿ ಸರ್, ಇಷ್ಟೇ ಸ್ವಾಮೀಜಿ, 10 ಲಕ್ಷ. ಹಂಗೆ ಆ ಒಂದು ಶ್ರಮಪಟ್ಟು ಹೋರಾಟ ಮಾಡಿ
ಬ್ಯಾಂಕಲ್ಲಿ ಇಟ್ಟಿದ್ದೀರಾ. ಬಹುಶಃ ಇಡೀ ಕರ್ನಾಟಕದಲ್ಲಿ ಬಹುಶಃ 2.5 ಕೋಟಿ ರೂಪಾಯಿ ಹಣವನ್ನ ಇಟ್ಟಿರುವಂತ ಯಾವ್ದಾದ್ರು ಸಂಘ ಇದ್ರೆ ಅದು ಹೊಸಕೋಟೆ ತಾಲೂಕು ಕುರುಬ ಸಂಘ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ. ಕಾಪಾಡಿದ್ದೀರಾ, ಇದನ್ನು ಕಾಪಾಡಿ. ಯಾಕೆ ಅಂತ ಹೇಳಿದ್ರೆ ಸಮಾಜ ಬಹಳ ದೊಡ್ಡದು. ಇವತ್ತು ಯಾಕೆ ದಾನಿಗಳು ಹಣ ಕೊಡ್ತಾ ಇಲ್ಲ? ಇವತ್ತು ನಮ್ಮಲ್ಲಿ ಒಂದು ಕನಕ ಜಯಂತಿ ಮಾಡಿದ್ರೆ ಲೆಕ್ಕಪತ್ರ ಕೊಡಲ್ಲ.
ಒಂದ್ ಕನಕ ಜಯಂತಿ ಮಾಡಿದ್ರೆ ಯಾರ್ಯಾರು ಏನು ಕೊಟ್ರು, ದಾನಿಗಳು ಎಷ್ಟು ಕೊಟ್ರು, ಎಷ್ಟು ಖರ್ಚಾಯಿತು ಅಂತ ಯಾರು ಕೊಡಲ್ಲ. ಇವತ್ತೇನಾದ್ರೂ ಲೆಕ್ಕಪತ್ರವನ್ನ ಕರೆಕ್ಟಾಗಿ ಕೊಡ್ತಾ ಇರುವಂತದ್ದು ಕನಕ ಗುರುಪೀಠದ ಎಲ್ಲ ನಾಲ್ಕು ಮಠದ ಸ್ವಾಮಿಗಳು. ಇವತ್ತು ಲೆಕ್ಕಪತ್ರನ ಅವತ್ತೇ ಕೊಟ್ಬಿಡ್ತೀವಿ. ನಮ್ಮ ಲೆಕ್ಕಪತ್ರ ಇಲ್ಲ, ಎಷ್ಟು ಬಂತು ಎಷ್ಟು ಹೋಯ್ತು ಗೊತ್ತಿಲ್ಲ. ಜನ ಏನ್ ಮಾಡ್ತಾರೆ, ಏ ಇಲ್ಲಪ್ಪ ಅಲ್ಲಿ ಸಂಘದಲ್ಲಿ ವ್ಯವಹಾರ ಸರಿ ಇಲ್ಲ, ಅವರು ಜಮಾ ಖರ್ಚು ಹೇಳಲ್ಲ, ಅದಕ್ಕೆ ನಾವು ದುಡ್ಡು ಕೊಡಲ್ಲ ಅಂತೇಳಿ ಬಹಳ ಜನ ಹಿಂದೆ ಸರುತ್ತಾರೆ. ಅದಕ್ಕೆ ನಾನು ತಾಲೂಕು ಕುರುಬ ಸಂಘದವರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಏನಿವತ್ತು ನೀವು ಲೆಕ್ಕಪತ್ರವನ್ನ ಪಾರದರ್ಶಕವಾಗಿ ನೀಡಿದ್ದೀರಾ, ಮುಂದೆಯೂ ಕೂಡ ಒಂದು ಪಾರದರ್ಶಕವಾಗಿರುವಂತಹ ಲೆಕ್ಕಪತ್ರನ ಸಮಾಜಕ್ಕೆ ನೀವು ಅರ್ಪಣೆ ಮಾಡಿದ್ರೆ ಸಮಾಜ ನಿಮಗೆ ಕಾಣಿಕೆಯನ್ನ ಕೊಡ್ಲಿಕ್ಕೆ ಮುಂದಾಗ್ತಾರೆ ಎನ್ನುವಂತ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಂದು ಒಳ್ಳೆಯ ವರ್ಗದ ಜನ ಇದ್ದಾರೆ. ನೀವು ಎಲ್ಲರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿರುವಂತ ಜನನೇ ಕೂಡ ಎಮ್ಮೆ ನೀರು ಕುಡಿಯೋದು ನೋಡಿದ್ದೀರಾ? ನೋಡಿದ್ದೀರಾ ಎಮ್ಮೆ ನೀರು ಕುಡಿಯೋದು? ನೀವು ಎಮ್ಮೆನ ಹಳ್ಳಕ್ಕೆ ಹೊಡ್ಕೊಂಡೋಗ್ರಿ ನೀರು ಕುಡಿಯಕ್ಕೆ, ಅವು ನೀರು ಕುಡಿಯಕ್ ಬಿಡ್ರಿ, ಅವೇನ್ ಮಾಡ್ತಾ ಗೊತ್ತೇನು? ಹಳ್ಳಕ್ ಮಧ್ಯಕ್ಕೆ ಹೋಗ್ಬಿಟ್ಟು ಸಗಣಿ ಹಾಕಿ ಗಂಜಲ ಹಾಕಿ ಅವೆರಡನ್ನ ಮಿಕ್ಸ್ ಮಾಡಿ ಆ ನೀರು ಕುಡಿದು ಬರ್ತವೆ. ಇದು ಎಮ್ಮೆ ನೀರು ಕುಡಿಯುವಂತ ಗುಣ. ಹಾಗೆ ನೀವು ಹಸು ಬಿಡ್ರಿ, ಅದು ಸ್ವಲ್ಪ ಪರವಾಗಿಲ್ಲ, ಒಂದ್ ಎರಡು ಹೆಜ್ಜೆ ಮುಂದಕ್ಕೆ ಹೋಗಿ ಗಂಜಲ ಮಾತ್ರ ಹಾಕುತ್ತೆ, ಒಳ್ಳೆ ನೀರು ಕುಡ್ಬಿಟ್ಟು ಹೊರಗೆ ಬರುತ್ತೆ. ಆಮೇಲೆ ಮೇಕೆ ನೀರು ಕುಡಿಯೋದು ನೋಡಿ ನೀವು. ಮೇಕೆ ತನ್ನ ಕಾಲನ್ನ ನೀರೊಳಗೆ ಬಿಡಲ್ಲ, ಅದು ಮಂಡಿ ಊರಿ ಬಾಯಿ ಮಾತ್ರ ನೀರಿಗೆ ಹಾಕಿ ನೀರು ಕುಡಿಯುತ್ತೆ. ಅದಕ್ಕೆ ಗೊತ್ತು ಏನಂತ, ನಾನೂ ಶುದ್ಧವಾದ ನೀರು ಕುಡಿಬೇಕು, ಮುಂದೆ ಬರುವಂತ ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಶುದ್ಧವಾದ ನೀರು ಕುಡಿಬೇಕು ಅಂತೇಳಿ ಮೇಕೆಗೆ ಆ ಗುಣ ಇದೆ. ಎಮ್ಮೆಗಿಲ್ಲ. ಅದು ಒಳ್ಳೆ ನೀರು ಕುಡಿಯಲ್ಲ, ಬೇರೆಯವರಿಗೂ ಒಳ್ಳೆ ನೀರು ಕುಡಿಯಕ್ಕೆ ಬಿಡಲ್ಲ. ಅದಕ್ಕೆ ನಾನು ಸಮಾಜದಲ್ಲಿ ಈ ರೀತಿಯ ಮೂರು ವರ್ಗದ ಜನ ಇದ್ದೇ ಇರ್ತಾರೆ. ಎಮ್ಮೆ ತರನೂ ಕೆಲವರು ಇದ್ದಾರೆ ಸಮಾಜದಲ್ಲಿ, ಹಸು ತರನೂ ಇದ್ದಾರೆ. ಆದ್ರೆ ಮೇಕೆ ತರ ಯಾರು ಇರ್ತಾರೆ ಅವರಿಂದ ಸಮಾಜ ಉದ್ಧಾರ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಕಾರ್ಯಕ್ರಮಗಳು ನಡೀತವೆ ಹಾಗೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು.